ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಝಟ್ಕೆ ಪೆ ಝಟ್ಕಾ, ಝಟ್ಕೆ ಪೆ ಝಟ್ಕಾ, ಹೊಡೆತದ ಮೇಲೆ ಹೊಡೆತ, ಹೊಡೆತದ ಮೇಲೆ ಹೊಡೆತ. ಹಿಂಗೂ ಆಗ್ಲಿಕ್ಕೆ ಸಾಧ್ಯವಾ? ಒಂದೇ ಬೆಂಚು, ಒಂದೇ ಸುಪ್ರೀಂ ಕೋರ್ಟು, ಒಂದೇ ಸರ್ಕಾರ, ಎರಡೆರಡು ಒಂದೇ ದಿನ ಅವರಿಗೆ ಪರವಾದಂಥ ತೀರ್ಪುಗಳು. ಏನು ವಿಷಯ? ವಿಷಯ ನಿಮ್ಗೆ ಗೊತ್ತು. ಶುಕ್ರವಾರ ದಿವಸ ಮಧ್ಯಾಹ್ನ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಮಧ್ಯಂತರ ಜಾಮೀನು ಸಿಗತ್ತೆ 21 ದಿನಗಳಿಗೆ. ಅದಾದ ಮೇಲೆ ಇನ್ನೊಂದು ಪ್ರಕರಣ ಬರುತ್ತೆ, ಅದೇ ಆಮ್ ಆದ್ಮಿ ಸರ್ಕಾರದ ಕುರಿತಾದಂಥದ್ದು. ನೋಡಿ, ಆಮ್ ಆದ್ಮಿ ಪಾರ್ಟಿಯ ಸರ್ಕಾರ ಇದೆಯಲ್ಲ, ಈ ಸರ್ಕಾರ ನಿರಂತರವಾಗಿ ಕೆಲಸಕ್ಕಿಂತ ಜಾಸ್ತಿ ಕೋರ್ಟ್ನಲ್ಲಿರುತ್ತೆ. ಒಂದೋ ರಾವ್ಸ್ ಅವೆನ್ಯೂ ಕೋರ್ಟ್ಗೆ ಹೋಗುತ್ತೆ, ಇಲ್ಲ ಹೈಕೋರ್ಟ್ ಹೋಗಿರುತ್ತೆ, ಇಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ಯಾವುದಾದ್ರೂ ಮೊಕದ್ದಮೆ ನಡೀತಾ ಇರುತ್ತೆ. ನಿರಂತರವಾಗಿ ಇವರದು ಕೇಂದ್ರದ ಜೊತೆಗೆ ಸಂಘರ್ಷ, ಕೇಂದ್ರದ ವಿರುದ್ಧ ಸಂಘರ್ಷ. ಮೊದಲನೇದಾಗಿ ಸರ್ಕಾರದ ಸ್ಥಾನಮಾನ ಹೇಗೆ ಜವಾಹರ್ಲಾಲ್ ನೆಹರು ಕಿತ್ತಿ ಹಾಕಿದ್ರು, ಅದೇ ರೀತಿ ಮತ್ತೆ ಮಾಡಬೇಕಾದಂಥ ಅನಿವಾರ್ಯತೆ ಒದಗಿದೆ. ಯಾಕೆಂದರೆ ನಾನು ದೊಡ್ಡವನು ಅಂತ ದಿಲ್ಲಿ NCT ಸರ್ಕಾರ ಹೇಳುತ್ತೆ, ನಾನು ದೊಡ್ಡವನು ಅಂತ ಕೇಂದ್ರ ಹೇಳುತ್ತೆ. ಯಾರು ದೊಡ್ಡವರು ಅಂತ ತಿಳಿಯಲಾರದಂಥ ಅಮಾಯಕ ಜನ ಇವರಿಬ್ಬರ ಹೊಡೆದಾಟದಲ್ಲಿ, ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯಿತು ಅಂತ ಜನ ಯಾವುದೇ ರೀತಿಯ ತಮಗೆ ಆಗಬಹುದಾದಂಥ ಸವಲತ್ತುಗಳಿಂದ ವಂಚಿತರಾಗ್ತಾರೆ. ಒಂದಲ್ಲ ಎರಡಲ್ಲ, ನೂರಾರು ಕೇಸುಗಳು, ಒಂದಕ್ಕೆ ಇಲಾಖೆಯ ಕೇಸಲ್ಲ, ಎಲ್ಲ ಇಲಾಖೆಯದು ಕೇಸುಗಳು ಈಗ ಕೋರ್ಟ್ನಲ್ಲಿ ಪೆಂಡಿಂಗ್ ಇದ್ದಾವೆ. ಹಾಗಾದರೆ ಏನು ಸಮಸ್ಯೆ? ಪೀಠ ಯಾವುದು? ಸುಪ್ರೀಂ ಕೋರ್ಟ್ನಲ್ಲಿ ನಡೆದಂಥ ವಿಚಾರಣೆ. ಜಡ್ಜ್ ಯಾರು? The same judges, honourable JusticeSanjivKhanna, honourable JusticeDeepankarDatta. ಪ್ರಕರಣ ಏನು? ಪ್ರಕರಣ ಏನು ಅಂದರೆ, ಲೆಫ್ಟಿನೆಂಟ್ ಗವರ್ನರ್ ವಿನಯ್ ಕುಮಾರ್ ಸಕ್ಸೇನಾ ಅವರು ವಕೀಲರಿಗೆ ಕೊಡಬೇಕಾದಂಥ ಶುಲ್ಕದ ಮೊತ್ತವನ್ನು ಹಿಡಿದು ಇಟ್ಟಿದ್ದಾರೆ, ಬಿಡುಗಡೆ ಮಾಡ್ತಾ ಇಲ್ಲ. ಕೇಂದ್ರದಿಂದ ಬರಬೇಕಾದಂಥ ದುಡ್ಡು, ವಕೀಲರಿಗೆ ಕೊಡಬೇಕಾದಂಥ ಸಂಭಾವನೆಯ ದುಡ್ಡು ಬರ್ತಾ ಇಲ್ಲ ಅಂತ ಒಂದು ಕೇಸ್ ಹಾಕಿದ್ದಾರೆ ಸುಪ್ರೀಂ ಕೋರ್ಟಲ್ಲಿ ಆಮ್ ಆದ್ಮಿ ಸರ್ಕಾರ, ದಿಲ್ಲಿಯ ಸರ್ಕಾರ. ನೋಡಿ ಹೇಗಿದೆ. ಇವರ ಸಂಜಯ್ ಸಿಂಗ್ ಜೈಲಿಗೆ ಹೋಗ್ತಾನೆ, ಅದಕ್ಕೆ ವಕೀಲರು ಹೋರಾಟ ಮಾಡ್ತಾರೆ. ಅವರು ಹೋರಾಟ ಮಾಡಿದ್ದಕ್ಕೆ ಜನರ ತೆರಿಗೆಯ ದುಡ್ಡನ್ನು ಕೊಡಬೇಕು ಅಂತ ಆಮ್ ಆದ್ಮಿ ಸರ್ಕಾರ ಹೇಳುತ್ತೆ. ಇನ್ನು ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹೋಗ್ತಾರೆ. ಜೈಲಿಗೆ ಹೋದ ಸಂದರ್ಭದಲ್ಲಿ ಅವರು ಮುಖ್ಯಮಂತ್ರಿ ಆಗಿರ್ತಾರೆ, ಹೀಗಾಗಿ ಈತ ಸರ್ಕಾರದ ಪ್ರತಿನಿಧಿ ಆಗ್ತಾರೆ. ಹೀಗಾಗಿ ಇವರ ವಿರುದ್ಧವಾಗಿ, ಇವರ ಪರವಾಗಿ ಹೋರಾಟ ಮಾಡಿದಂಥ AbhishekManuSinghvi, ವಿವೇಕ್ ಜೈನ್, ಇತರ ಎಲ್ಲ ವಕೀಲರೇನಿದ್ದಾರೆ ಅವರಿಗೆ ನೀಡಬೇಕಾದಂಥ ಸಂಭಾವನೆಯನ್ನು ಲೆಫ್ಟಿನೆಂಟ್ ಗವರ್ನರ್ ಬಿಡುಗಡೆ ಮಾಡಬೇಕು, ಕೇಂದ್ರದಿಂದ ಬರಬೇಕು. ಇವರು ನೇಮಕಾತಿ ಮಾಡುವ ವಕೀಲರು ಹೇಗಿರ್ತಾರೆ ಅಂದರೆ, ಅತ್ಯಂತ ಗರಿಷ್ಠ ಸಂಭಾವನೆ ಪಡೆಯಬಲ್ಲಂಥ, ಅತ್ಯಂತ ನಿಷ್ಣಾತರು ಅಂತ ಜನಪ್ರಿಯರಾಗಿರುವಂಥ ವಕೀಲರನ್ನ ಇವರು ಪ್ರತಿಯೊಂದು ಕೇಸ್ಗೂ ನೇಮಕ ಮಾಡಿರ್ತಾರೆ. ಅವರ ಫೀಸನ್ನು ಯಾಕೆ ಕೊಡ್ತಾ ಇಲ್ಲ, ಇದನ್ನು ಬಿಡುಗಡೆ ಮಾಡಿಸಿ, ಆದೇಶ ಮಾಡಿ ಅಂತ ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತಾರೆ.
ಹೆಂಗಿದೆ ಸರ್ ಕೇಸು? ದುಡ್ಡು ಯಾರ್ದು ಯಾರ್ದೋ ದುಡ್ಡು ಎಲ್ಲಮ್ಮ ಜಾತ್ರೆ ಅಂತ ನಮ್ಮ ಕಡೆ ಒಂದು ಮಾತದ. ಆ ಮಾತಿನ ಪ್ರಕಾರ ಇರುವಂಥದ್ದು. ಇದಕ್ಕೆ ಇಬ್ಬರು ವಕೀಲರು ಇಟ್ಟಿದ್ದಾರೆ. ಒಬ್ಬರು ಅಬ್ದುಲ್ ರೆಹಮಾನ್ ಅಂತ, ಇನ್ನೊಬ್ಬರು ಸಿದ್ಧಾರ್ಥ ದವೆ ಅಂತ. ಈ ಇಬ್ಬರು ವಕೀಲರು ಇವ್ರ ಪರವಾಗಿ ವಾದ ಮಂಡನೆ ಮಾಡ್ತಾರೆ JusticeSanjivKhanna ಎದುರಿಗೆ. ಯಾವ ವಕೀಲರನ್ನ ರಾಜ್ಯದ ಹಿತಾಸಕ್ತಿ, ಡೆಲ್ಲಿ NCT ಏನಿದೆಯಲ್ಲ ಅದರ ಹಿತಾಸಕ್ತಿಗೆ ಅನುಗುಣವಾಗಿ ನೇಮಕಾತಿ ಮಾಡಬೇಕು ಎನ್ನುವಂಥ ತೀರ್ಮಾನವನ್ನು ಆಯಾ ರಾಜ್ಯಕ್ಕೆ ಬಿಡಬೇಕು. ಯಾವ ವಕೀಲರಿಗೆ ಎಷ್ಟು ಸಂಭಾವನೆ ಕೊಡಬೇಕು ಎನ್ನುವುದನ್ನು ಆ ಸರ್ಕಾರಕ್ಕೆ ಬಿಡಬೇಕು. ಏಕೆಂದರೆ ಸರ್ಕಾರ ರಾಜ್ಯದ ಹಿತಾಸಕ್ತಿಗೆ ಅನುಗುಣವಾಗಿ ಯಾರನ್ನ ನೇಮಕಾತಿ ಮಾಡಬೇಕು ಅಂತ ಆಲೋಚನೆ ಮಾಡ್ತದೆ, ಅದರ ವಿವೇಚನೆಗೆ ಬಿಟ್ಟಂಥ ವಿಚಾರ ಇದು. ವಕೀಲರಿಗೆ ಎಷ್ಟು ಸಂಭಾವನೆ ಕೊಡಬೇಕು ಅನ್ನೋದನ್ನು ಕೂಡ ರಾಜ್ಯ ಸರ್ಕಾರವೇ ತೀರ್ಮಾನ ಮಾಡುತ್ತದೆ. ಆದ್ದರಿಂದ ಈ ವಿಚಾರಕ್ಕೆ ಲೆಫ್ಟಿನೆಂಟ್ ಗವರ್ನರ್ ಅವರು ಇದರ ಮಧ್ಯೆ ಮೂಗನ್ನು ತೂರಿಸಬಾರದು. ಈ ಸರ್ಕಾರ ಜನರ ಹಿತಾಸಕ್ತಿಗಾಗಿ ಕೋರ್ಟ್ಗೆ ಮೊರೆ ಹೋಗಿರುತ್ತದೆ. ಕೋರ್ಟ್ಗೆ ಮೊರೆ ಹೋಗುವ ಮೂಲಕ ಜನರಿಗೆ ನ್ಯಾಯವನ್ನು ಕೊಡಿಸುತ್ತದೆ. ಆದ್ದರಿಂದ ಜನರಿಗೆ ನ್ಯಾಯ ದೊರೆಯಬೇಕು ಅಂದರೆ ಯಾವುದೇ ರೀತಿ ನಾವು ಸರಿಯಾಗಿ ಕೆಲಸ ನಿಭಾಯಿಸಲಿಕ್ಕೆ ಯಾವುದೇ ರೀತಿಯಾದಂಥ ಅಡ್ಡಿ ಆತಂಕಗಳಿಲ್ಲದೆ ಕೋರ್ಟಿನ ವ್ಯವಹಾರಗಳು ನಡಿಬೇಕಂದ್ರೆ ಸಮಯಕ್ಕೆ ಸರಿಯಾಗಿ ನಾವು ವಕೀಲರಿಗೆ ಸಂಭಾವನೆಯನ್ನು ನೀಡಬೇಕಾದಂಥ ಅನಿವಾರ್ಯತೆ ಇರುತ್ತದೆ. ಈ ರೀತಿ ಬಿಲ್ಲನ್ನು ಹಿಡಿದಿಡುವುದರಿಂದ, ಕೇಂದ್ರ ಸರ್ಕಾರ ಈ ರೀತಿ ಸಂಭಾವನೆ ಕೊಡದೇ ಇರೋದರಿಂದ ರಾಜ್ಯದ ಹಿತಾಸಕ್ತಿಗೆ ವಿರುದ್ಧವಾಗುತ್ತದೆ. ಆದ್ದರಿಂದ ಮಾನ್ಯ ನ್ಯಾಯಾಲಯವು ದಿಲ್ಲಿ ಆಮ್ ಆದ್ಮಿ ಸರ್ಕಾರ ಏನಿದೆ ಅವರಿಗೆ ಸಂಪೂರ್ಣವಾಗಿ ಅವರ ವಿವೇಚನೆಗೆ ವಕೀಲರ ನೇಮಕಾತಿಯನ್ನು ಬಿಡಬೇಕು. ಎರಡನೇದು, ಅವ್ರಿಗೆ ಎಷ್ಟು ಸಂಭಾವನೆ ಕೊಡಬೇಕು ಅನ್ನೋದನ್ನು ಅವರೇ ತೀರ್ಮಾನ ಮಾಡಬೇಕು. ದಿಲ್ಲಿ ಸರ್ಕಾರ ಅಂದರೆ ಅರವಿಂದ್ ಕೇಜ್ರಿವಾಲ್ ಅವರ ಸರ್ಕಾರ ಯಾವುದೇ ಕಾರಣಕ್ಕೂ ಮೂಗು ತೂರಿಸಬಾರದು ಅಂತ ಇವರ ವಕಾಲತ್ತು, ಇವರ ಮೊಕದ್ದಮೆಯಲ್ಲಿ ಇವರು ಕೇಳ್ಕೊಂಡಂಥ ವಿಚಾರಣೆ ಸಂದರ್ಭದಲ್ಲಿ ಅವರು ಮಂಡಿಸಿದಂಥ ವಾದ. ಇದಕ್ಕೆ ಜಡ್ಜ್ ಏನು ಹೇಳಿದರು, ಇದು ಬಹಳ ಮುಖ್ಯವಾದಂಥದ್ದು. ಜಡ್ಜ್ ಹೇಳ್ತಾರೆ, ಸರ್ಕಾರ ಇದನ್ನು ಪ್ರತಿಷ್ಠೆಯ ವಿಷಯವನ್ನಾಗಿ ತೆಗೆದುಕೊಳ್ಳಬಾರದು. ಯಾವ್ಯಾವ ವಕೀಲರಿಗೆ ಎಷ್ಟು ದುಡ್ಡು ಕೊಡಬೇಕೋ ಅದನ್ನು ತಕ್ಷಣ ಬಿಡುಗಡೆ ಮಾಡಬೇಕು. ಎರಡನೇದು, ವಕೀಲರ ನೇಮಕಾತಿ ಏನಿದೆಯಲ್ಲ ಅದನ್ನು ಸ್ವತಃ ಆ ಸರ್ಕಾರವೇ ಮಾಡಬೇಕೇ ವಿನ ಲೆಫ್ಟಿನೆಂಟ್ ಗವರ್ನರ್ ಅಲ್ಲ ಅಂತ ಒಂದು ಆದೇಶವನ್ನು ನಿನ್ನೆ ಶುಕ್ರವಾರ ದಿವಸ ಜಸ್ಟಿಸ್ ಖನ್ನಾ ಅವರ ಬೆಂಚು ತೀರ್ಪನ್ನು ನೀಡುತ್ತೆ. ಇನ್ನು ಮೇಲೆ ಅರವಿಂದ್ ಕೇಜ್ರಿವಾಲ್, ಅದು AbhishekManuSinghvi ಇರಲಿ, ಅದು ಕಪಿಲ್ ಸಿಬಲ್ ಇರಲಿ, ಅಥವಾ ಸಿದ್ಧಾರ್ಥ ದವೆ ಇರಲಿ, ಅಬ್ದುಲ್ ರೆಹಮಾನ್, ಯಾರೇ ಇದ್ದರೂ ಅವರು ಕೇಳಿದಷ್ಟು ಫೀಸನ್ನು ಕಣ್ಣು ಮುಚ್ಚಿಕೊಂಡು ಕೇಂದ್ರ ಸರ್ಕಾರ ಕೊಡಬೇಕು. ಇದು ತೆರಿಗೆಯ ದುಡ್ಡು, ಇದು ದುರ್ವಿನಿಯೋಗ ಆಗಬಾರ್ದು, ಈ ರೀತಿ ಮಾತನಾಡಬಾರ್ದು. ಅಧಿಕಾರದಲ್ಲಿ ಜೈಲಿನಲ್ಲಿದ್ದ ವ್ಯಕ್ತಿ ಅಧಿಕಾರದಲ್ಲಿದ್ದಾರೆ ಅಂದರೆ ಅವರು ಕೂಡ ಸರ್ಕಾರದ ಭಾಗವಾಗಿರ್ತಾರೆ. ಹೀಗಾಗಿ ಒಂದು ಒಂದು ಹಿಯರಿಂಗಿಗೆ ಒಂದು ಸಲ ಕೋರ್ಟಿಗೆ ಹಾಜರಾದರೆ AbhishekManuSinghvi ಅಂತವರು 50 ಲಕ್ಷ ರೂಪಾಯಿ ಶುಲ್ಕವನ್ನು ಚಾರ್ಜ್ ಮಾಡ್ತಾರೆ. ಆ ಚಾರ್ಜನ್ನು ಯಾವುದೇ ಯೋಚನೆ ಮಾಡಲಾರದೆ ಬಿಡುಗಡೆ ಮಾಡಬೇಕು ಅಂತ ಇದರ ತಾತ್ಪರ್ಯ. ಇದ್ರ ಬಗ್ಗೆ ತಾವು ಏನು ಹೇಳ್ತೀರಿ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.